ಹಾಯ್ ಹೇಳು, ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ. Good morning. ನಮ್ಮ ಗಣೇಶ್ ಈಗ ಎದ್ದಿದ್ದಾನೆ. ಇವತ್ತು ಭಾನುವಾರ ಅಲ್ವಾ, ಲೇಟ್ ಆಯ್ತು ಎದ್ದೇಳೋದು. ಆರಾಮಾಗಿ ಬಿಟ್ಬಿಡ್ತೀನಿ ಮಲ್ಕೊಳ್ಳಿ ಅಂತ. ಇನ್ನು ಬೇರೆ ದಿವಸ ಎಲ್ಲ ಪಾಪ 7 ಗಂಟೆಗೆ ಎದ್ದೇಳ್ತಾನೆ. ಎದ್ದು ರೆಡಿಯಾಗಿ ಸ್ಕೂಲಿಗೆ ಹೋಗ್ಬೇಕಲ್ಲನಪ್ಪ. ಹಾಂ, ನಂದಿವತ್ತು ಮಾರ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮಾರ್ನಿಂಗಿಂದ. ಸಂಡೇ ಅಲ್ವಾ, ಸೊ ಸಂಡೇ ಬ್ಲಾಗ್ ಹೇಗಿರುತ್ತೆ ನೋಡೋಣ, ನಿಮಗೂ ತೋರಿಸ್ತೀನಿ ಹೆಂಗಿರುತ್ತೆ ಗೊತ್ತಿಲ್ಲ. ನಮ್ಮ ಮನೆಯವರು ಇವತ್ತು ಹೋಟ್ಲಿಂದ ಇಡ್ಲಿ ತಂದುಬಿಟ್ಟಿದ್ದಾರೆ. ಇವತ್ತು ರೆಸ್ಟ್ ಅಡುಗೆ ಮನೆಗೆ ನಿನಗೆ ಅಂತ. ದಿನ ಬೆಳಗ್ಗೆ 5 ಗಂಟೆ 6 ಗಂಟೆಗೆ ಎದ್ದು ಬಾಕ್ಸ್ಗಳು ಎಲ್ಲ ರಿಸ್ಕ್ ಅಲ್ವಾ, ಇವತ್ತು ಸ್ವಲ್ಪ ಆರಾಮಾಗಿದ್ದು ಬಿಡು ಅಂತ ಆಲ್ರೆಡಿ ತಂದಿಟ್ಟವ್ರೆ. ಪುಟಾಣಿ ಪಪ್ಪ ಹೋಟ್ಲಿಂದ ಇಡ್ಲಿ ತಂದಿಟ್ಟಿದ್ದಾರೆ ಗೊತ್ತಾ? <laughs> ಸೊ ಇಡ್ಲಿ ತಿಂದ್ಬಿಟ್ಟು ಮುಂದೆ ಏನು ಮಾಡೋದಂತ ನೋಡೋಣ. ಎಲ್ಲೋಗ್ತಾ ಇದೀವಿ ಪುಟಾಣಿ? ಎಲ್ಲೋಗ್ತಾ ಇದ್ದೀವಿ?
ಮಾವಿನಕಾಯಿ.
ಮಾವಿನಕಾಯಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ಮಾವಿನಕಾಯಿ ತೋಟ ನೋಡೋಣ, ಎಷ್ಟೊಂದು ಬಿಟ್ಟಿದೆ ಮಾವಿನಕಾಯಿ.
ಎಲ್ಲಿ ಇಲ್ಲ ಈ ಸತೆ.
ಮಾವಿನಕಾಯಿ, ವಾವ್, ಸೋ ನೈಸ್. ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಜ್ಯೂಸು ಎಲ್ಲ ಸಖತ್ತಾಗಿರುತ್ತೆ ಈ ತೋತಾಪುರಿ ಮಾವಿನಕಾಯಲ್ಲಿ. ನಾನು ನನ್ನ ಮಗ ಗಣೇಶ್ಗೂ ಮಾವಿನಕಾಯಿ ತೋಟಕ್ಕೆ ಹೋಗಿ ಸ್ವಲ್ಪ ತೋತಾಪುರಿ ಎಲ್ಲ ಕಿತ್ಕೊಂಬಂದ್ವಿ. ಚಿತ್ರಾನ್ನಕ್ಕೂ ಎಲ್ಲದಕ್ಕೂ ಬೇಕಾಗುತ್ತಲ್ಲ ಉಪ್ಪಿನಕಾಯಿ, ಇವಾಗ ಸೀಸನಲ್ಲಿ ಅದೆಲ್ಲ ಮಾಡ್ಕೊತೀನಿ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಮನೇಲೇ. ನಮ್ಮ ಮನೆಯವ್ರು ಏನಾದರೂ ತಿನ್ನೋಕೆ ಮಾಡ್ತೀನಿ ಅಂತಂದರು, ಏನು ಮಾಡಿಕೊಂಡ್ರು ನೋಡೋಣ. ಏನು ಮಾಡ್ತಾಯಿದ್ದೀರಿ? ಮೊಟ್ಟೆ ಬೇಯಕ್ಕಿಕ್ಕಿದ್ದೀರಾ? ಏನು egg bonda ಮಾಡ್ತಿದ್ದೀರಾ? ವಾವ್, ನಂಗಂತೂ ಸಖತ್ ಇಷ್ಟ egg bonda ಅಂದರೆ. ಮೊಟ್ಟೆ ಏನಪ್ಪ ಈ ಥರ ಯೆಲ್ಲೋ ಕಲರ್ ಇದೆ ಅಂತ ನೋಡ್ತಿದ್ದೀರಾ? ಅದು ಈರುಳ್ಳಿ ಸಿಪ್ಪೆ ಹಾಕಿರ್ತಾರೆ, ಅದಕ್ಕೆ ಆ ಥರ ಯೆಲ್ಲೋ ಕಲರ್ ಬಂದಿರುತ್ತೆ. ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಈರುಳ್ಳಿ ಸಿಪ್ಪೆ ಹಾಕ್ಬಿಡ್ತಾರೆ. ಸೊ ಮೊಟ್ಟೆ ಎಲ್ಲ ಬೆಂದಿದ್ದಾಯಿತು, ಅರ್ಧ ಕಟ್ ಮಾಡ್ಕೊತಾ ಇದ್ದಾರೆ. ಒಂದು ಕಡೆ ಹಿಟ್ಟು ಕಲಸಿದಾಳೆ ನನ್ನ ಮಗಳು. ನಾರ್ಮಲಾಗಿ ಎಲ್ಲ ಬಜ್ಜಿಗಳಿಗೂ ಹೆಂಗೆ ಕಲಿಸ್ತೀವೋ ಉಪ್ಪು ಸ್ವಲ್ಪ ಖಾರದ ಪುಡಿ ಹಾಕಿ ಕಲಸಿದಾಳೆ, ಸ್ವಲ್ಪ ಸೋಡಾ. ಭಾನುವಾರ ಆಗಿದ್ದರಿಂದ ನಮ್ಮ ಮನೆಯವರು ನನ್ನ ಮಗಳು ಫ್ರೀ ಇದ್ರಲ್ವಾ, ಫ್ರೀ ಇದ್ದರೆ ಸ್ವಲ್ಪ ಮೂಡಿದ್ದರೆ ಆರಾಮಾಗಿ ಏನಾದರೂ ರೆಸಿಪಿ ಮಾಡಿಬಿಡ್ತಾರೆ ಅಪ್ಪ ಮಗಳು ಸೇರಿಕೊಂಡು. ಅದರಲ್ಲಿ ನಮ್ಮ ಮನೆಯವ್ರಿಗೆ ನಾನು ಹೇಳ್ತೀನಲ್ಲ, ರೆಸಿಪಿ ಫ್ರೈ ಮಾಡೋದು ಅಂತಂದರೆ ಇನ್ನೂ ಸಖತ್ ಇಷ್ಟ ಅವ್ರಿಗೆ ಫ್ರೈ ಐಟಮ್ಸ್ ಅಂದರೆ. ಒಂಚೂರು ನನ್ನ ಅಡುಗೆ ಮನೆಯೆಲ್ಲ ಗಲೀಜು ಮಾಡ್ತಾರೆ, ಸ್ಟವ್ ಎಲ್ಲ ಎಣ್ಣೆ ಮಾಡ್ತಾರೆ, ನಾನು ಆಮೇಲೆ ಕ್ಲೀನ್ ಮಾಡ್ಕೋಬೇಕು. ಏನು ಮಾಡೋದು, ಅಟ್ಲೀಸ್ಟ್ ಮಾಡಿಕೊಡ್ತಾರಲ್ಲ ಅಂತ ಖುಷಿ ಪಡಬೇಕು. ನಾವೇ ಮಾಡ್ಕೊಂಡೆಲ್ಲ ನಾವೇ ತಿನ್ನೋದಕ್ಕಿಂತ ಒಬ್ಬರು ಮಾಡಿಕೊಟ್ಟಿದ್ದು ತಿನ್ನೋಕ್ಕೆ ಸಖತ್ ಖುಷಿಯಾಗಿರುತ್ತಲ್ಲ. ಬೇಯ್ತಾ ಇದೆ ಮೊಟ್ಟೆ. ಮೊಟ್ಟೆ ಬೋಂಡ, egg bonda ಜಾಸ್ತಿ ಮಾಡೋಕ್ಕೋಗಲ್ಲ, ಯಾಕಂದರೆ ಅದು ಬಜ್ಜಿ ಮಾಡಿರೋದನ್ನು ಆಯಿಲ್ನ ಮತ್ತೆ ಏನಕ್ಕೂ ಫ್ರೈ ಮಾಡೋಕ್ಕಾಗಲ್ಲ. ಅದು ಎಗ್ ಸ್ಮೆಲ್ ಬರ್ತಾ ಇರುತ್ತೆ, ಮೊಟ್ಟೆ ಸ್ಮೆಲ್ ಬರ್ತಾ ಇರುತ್ತೆ ಆಯಿಲು. ಹಂಗಾಗಿ ಜಾಸ್ತಿ ಮಾಡೋಕ್ಕೋಗಲ್ಲ egg bonda ಎಲ್ಲ. ಎಲ್ಲ ಖಾಲಿ ಆಯ್ತಲ್ಲ ಮೊಟ್ಟೆಗಳು, ಹಂಗಾಗಿ ಇನ್ನೂ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಕಿತ್ತಲ್ಲ, ಅದಕ್ಕೆ ನನ್ನ ಮಗಳು ನೋಡಿ ಈರುಳ್ಳಿ ರೌಂಡ್ ರೌಂಡು ಕಟ್ ಮಾಡಿ ಕೊಟ್ಟಿದ್ದಾಳೆ. ಸೊ ಅದನ್ನೇ ಹಾಕ್ತಾಯಿದ್ದಾರೆ, ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈರುಳ್ಳಿ ರೌಂಡ್ ರೌಂಡು ಕಟ್ ಮಾಡಿರೋದು, ಅದಕ್ಕೆ ಕಡಲೆ ಹಿಟ್ಟು ಹಾಕೋದು, ಟೇಸ್ಟಾಗಿರುತ್ತೆ ಈರುಳ್ಳಿ ಬೋಂಡನೂ ತಿನ್ನೋಕ್ಕೆ.
ಫೈನಲಿ ಈರುಳ್ಳಿದು ಹಿಟ್ಟು ಮಿಕ್ಕಿರುತ್ತಲ್ಲ, ಅದನ್ನು ಹಿಟ್ಟು ಖಾಲಿ ಮಾಡಿದ್ರು. ಈರುಳ್ಳಿ ರೌಂಡ್ ರೌಂಡು ಕಟ್ ಮಾಡಿ ಬೋಂಡ ಹಂಗೆ ತಿನ್ನೋದಕ್ಕಿಂತ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಮೇಕಪ್ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ. ಮೇಕಪ್ ಅಂದರೆ ಗರಂ ಮಸಾಲ, ಒಂಚೂರು ಖಾರದ ಪುಡಿ, ಉಪ್ಪು ಅದೆಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ ಒಂದು ಬಾಕ್ಸಲ್ಲಿ. ಅದನ್ನು ಸ್ವಲ್ಪ ಉದುರಿಸ್ತಾ ಇದ್ದಾರೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ತಿನ್ನೋಕ್ಕೆ, ಹಂಗೆ ತಿನ್ನೋದಕ್ಕಿಂತ ಅಂತ. ಆಮೇಲೆ ಅದ್ರ ಮೇಲೆ ನೋಡಿ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದಾರೆ, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಬ್ಯಾಟಿಂಗ್ ಇವಾಗ ಅಪ್ಪ ಮಗಳದು. ನಮ್ಮ ಗಣೇಶ್ಗಿದೆಲ್ಲ ಇನ್ನೂ ತಿನ್ನಲ್ಲ ಪಾಪ, ಖಾರ ಅಷ್ಟೊಂದು ಇಷ್ಟಪಡಲ್ಲ, ಒಂದು ಚೂರು ಚೂರು ತಿಂತಾನಷ್ಟೇ. ಅವನಿಗೆ ಬೇರೆ ಸಪ್ರೇಟಾಗಿ ಮೊಟ್ಟೆ ಹಂಗೆ ತಿನ್ನಿಸ್ಕೊಂಡ್ವಿ, ಅವನು ಹಂಗೆ ತಿಂದ್ಬಿಟ್ಟ. ಇವರಿಗೆಲ್ಲ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿರೋದು ಇಷ್ಟ. ಸಿರಿಧಾನ್ಯ ಎಲ್ಲ ಖಾಲಿಯಾಗಿತ್ತು ರೀ, ನವಣೆ ಜೊತೆಗೆ ಹಾರ್ಕ, ಇನ್ನೊಂದೇನಿದು ಸಾಮೆ. ಈ ಸಿರಿಧಾನ್ಯದಲ್ಲಿ ನಾನು ಒಂದು ವಾರದಲ್ಲಿ 2-3 ದಿನನಾದ್ರೂ ಇದರಲ್ಲಿ ರೆಸಿಪಿ ಮಾಡ್ತೀನಿ. ದೋಸೆ ಆಗಿರ್ಬೋದು, ಬಿಸಿಬೇಳೆಭಾತ್ ಆಗಿರ್ಬೋದು, ಆರೋಗ್ಯಕ್ಕೆ ಒಳ್ಳೇದಲ್ವ, ಯಾವಾಗಲೂ ವೈಟ್ ರೈಸ್ ತಿನ್ನೋದಕ್ಕಿಂತ ಸಿರಿಧಾನ್ಯ ಒಳ್ಳೇದಲ್ವ.
ಅಪ್ಪ ದೇವರೇ, ಮಧ್ಯಾಹ್ನ ಅಂತೂ ಎಷ್ಟು ಬಿಸಿಲಪ್ಪ. ನಮ್ಮ ಮನೇಲಿ ನನ್ನ ಪುಣ್ಯಕ್ಕೆ ಬೆಳಗ್ಗೆ 11-12 ಗಂಟೆಗೆಲ್ಲ ನೆರಳು ಬಂದ್ಬಿಡುತ್ತೆ. ಅಷ್ಟೊತ್ತವರೆಗೂ ಬಿಸಿಲು ಜಾಸ್ತಿನೇ ಇರುತ್ತೆ. ಮಧ್ಯಾಹ್ನ ಕರೆಕ್ಟಾಗಿ ಬಿಸಿಲು ಜಾಸ್ತಿ ಆಗೋಷ್ಟೊತ್ತಿಗೆ ನಮ್ಮ ಮನೆ ಮುಂದೆ ಈ ಥರ ಫುಲ್ ನೆರಳಿರುತ್ತೆ. ನಾನು ಏನೇ ಕೆಲಸ ಮಾಡ್ಕೊಳ್ಳೋಕ್ಕೂ ಆರಾಮಾಗುತ್ತೆ, ನನಗೆ ಟೆನ್ಷನ್ ಇರಲ್ಲ. ಸ್ವಲ್ಪ ಸೆಕೆ ಅನ್ಸಿದ್ರೂ ನೆರಳಿರುತ್ತೆ ಮನೆ ಮುಂದೆ. ನಾಳೆ ಮಂಡೇ ಅಲ್ವಾ, ನನ್ನ ಗಣೇಶ್ಕನ್ ಸ್ಕೂಲಿಗೆ ಸೇರಿಸ್ಬೇಕು. ಅಪ್ಲಿಕೇಶನ್ ಎಲ್ಲ ತೊಗೊಂಬಂದಿದ್ದೀನಿ, ನಮ್ಮ ಮನೆಯವರೇ ಫಿಲಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಾಪು ತಿನ್ಕೋ ಬಂಗಾರಿ, ಅದೆಲ್ಲ ಮೆಲ್ಟ್ ಆಗುತ್ತೆ.
ಬಿಚ್ಕೊಡ್ಬೇಕಾ? ಇರು ಬಿಚ್ಕೊಡ್ತೀನಿ. ಕೇಳಬೇಕಲ್ಲ ಬಿಚ್ಕೊಡು ಅಮ್ಮ ಅಂತ. ಕುಡಿ, ಅದು ಮೆಲ್ಟ್ ಆಗ್ಬಿಡುತ್ತಮ್ಮ, ತೊಗೊಂಡ ತಕ್ಷಣ ತಿಂದ್ಬಿಡ್ಬೇಕು ಫ್ರಿಜ್ಜಿಂದ. ಎಷ್ಟು ಚಾಕ್ಲೇಟ್ಸ್ ಅವಾಯ್ಡ್ ಮಾಡಿದ್ರು ಈಗಿನ ಮಕ್ಕಳು ಚಾಕ್ಲೇಟ್ಸ್ ಬಿಡಲ್ಲ. ನೋಡಿದ ತಕ್ಷಣ ಚಾಕ್ಲೇಟ್ ಬೇಕೇ ಬೇಕಂತ ಹಠ ಮಾಡಿ ಕುತ್ಕೊಂಡ್ಬಿಡ್ತಾರೆ. ತಗೋಪ್ಪ. Okay, ನೋಡಿ chocolates. Eat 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 melt ಆಗುತ್ತೆ ಚಿನ್ನಮ್ಮ, ಬೇಗ ತಿನ್ಕೋ, ಮೆಲ್ಟ್ ಆಗುತ್ತೆ ಕಣ್. ಬಿಸಿಲು ಅಲ್ಲಿ ಬೇಡ, ಅಲ್ಲಿ ಬೇಡ, ಬಿಸಿಲು ಜಾಸ್ತಿ ಇದೆ ಅಲ್ಲಿ. ನೆರಳಲ್ಲಿ ಕೂತ್ಕೋ. ಹ್ಞೂ, ಅಲ್ಲಿ ಕೂತ್ಕೋ, ನೆರಳಲ್ಲಿ ಕೂತ್ಕೊಂಡು ತಿನ್ನು. ಇದೆಲ್ಲ ಆದರೆ ಚೆನ್ನಾಗಿ ತಿಂತಾನೆ ನೋಡ್ರಿ. ಊಟ ಮಾತ್ರ ನಾವು ತಿನ್ನಿಸ್ಬೇಕು. ಈ ಚಾಕ್ಲೇಟ್ಸು, ಐಸ್ ಕ್ರೀಮು ಇದೆಲ್ಲ ನಮ್ಮ ಗಣೇಶ್ಕನ್ ಫೇವ್ರೇಟ್ ನೋಡಿ. ತಿನ್ಸೋದೇ ಬೇಡ, ಆರಾಮಾಗಿ ತಿಂತಾನೆ. ಹೊಸ ಸ್ಕೂಲಿಗೆ ಅಪ್ಲಿಕೇಶನ್ ತೊಗೊಂಬಂದಿದ್ದೀನಿ, ಅದು ಫಿಲಪ್ ಮಾಡಬೇಕು. ನಮ್ಮ ಮನೆಯವರೇ ಮಾಡ್ತಾರೆ, ನನಗಿಂತ ಅವರೇ ಸಖತ್ತಾಗಿ ಚೆನ್ನಾಗಿದೆ ಅವ್ರದ್ದು ಹ್ಯಾಂಡ್ ರೈಟಿಂಗ್, ಅವ್ರ ಹತ್ರನೇ ಮಾಡಿಸ್ಬೇಕು. ಇವಾಗ ಯಾವುದೇ ಸ್ಕೂಲಿಗೆ ಸೇರಿಸಿದ್ರು ಮಿನಿಮಮ್ ಅಪ್ಲಿಕೇಶನ್ಸ್ಗಳು ಕೇಳೇ ಕೇಳ್ತಾರೆ. ಈ ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ನಮ್ಮದು ಅಡ್ರೆಸ್ ಪ್ರೂಫು, ಆಧಾರ್ ಕಾರ್ಡು, ಗಣೇಶ್ಕದು, ಈ ಥರ ಸುಮಾರಿದೆ. ಏನೇನು ಕೇಳಿದರೆ ನಾನು ಏನೇನು ತೆಗೆದಿಡ್ತಿದ್ದೀನಿ ತೋರಿಸ್ತೀನಿ.
ನಮ್ಮ ಮನೆಯವರು ಮೋಸ್ಟ್ಲಿ ಮಾಡ್ತಾ ಇರಬೇಕು, ತೆಗೆದಿಟ್ಟಿದ್ದೆ ಮಾಡಿ ಅಂತ ಹೇಳಿದ್ದೆ, ಅಪ್ಲಿಕೇಶನ್ ಫಿಲಪ್ ಮಾಡಿ ಅಂತ ಮಾಡ್ತಾ ಇರಬೇಕು. ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ನಾನು ಹಂಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ತೋರಿಸ್ತೀನಿ ನಿಮಗೂ. ನಾನು ಏನೇನು ತೊಗೊಂಡೋಗ್ತಾ ಇದ್ದೀನಿ, ಅವರು ಕ್ಲಾಸಲ್ಲಿ ಇರ್ತಾರಲ್ಲ ಪ್ರಿನ್ಸಿಪಲ್ ಏನೇನು ನಮ್ಗೆ ಹೇಳಿದ್ದಾರೆ ತೊಗೊಂಡೋಗೋದಕ್ಕೆ ನಿಮಗೂ ತೋರಿಸ್ತೀನಿ.
ನಮ್ಮ ಯಜಮಾನ್ರು ಅಪ್ಲಿಕೇಶನ್ ಎಲ್ಲ ಫಿಲಪ್ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವ್ರದ್ದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ಲ, ತುಂಬ ಮುದ್ದಾಗಿರುತ್ತೆ. ನಂದು ಅಷ್ಟು ಚೆನ್ನಾಗಿರಲ್ಲ, ನನ್ನ ಮಗಳದ್ದು ಅಷ್ಟು ಚೆನ್ನಾಗಿರಲ್ಲ. ನೋಡಿ, ನಾವಿವಾಗ ಮೊದಲಿಂದ ಸ್ಟಾರ್ಟ್ ಮಾಡಬೇಕು. ನನ್ನ ಮಗಳು ನೀವು ಏನು ಓದ್ತಾ ಇದ್ದಾಳೆ ಅಂತ ಕೇಳಿದ್ರೆ ಅಷ್ಟೇ, BE ಮಾಡ್ತಾಯಿದ್ದಾಳೆ. ಸೊ ಅವಳಿಗೂ ದೊಡ್ಡವಳಿಗೂ ಇವ್ನು ಚಿಕ್ಕವನಿಗೂ ತುಂಬ ಏಜ್ ಗ್ಯಾಪ್ ಇದೆ. ಅವಳಿಗಿರೋ ಎಜುಕೇಷನ್ ಇವಾಗ ನೆನೆಸ್ಕೊಂಡ್ರೆ ನಮ್ಗೆ ಗನಿಷ್ಕನ್ನ ಅಷ್ಟೊತ್ತಿಗೆ ಯಾವಾಗ ಮಾಡ್ತೀವಪ್ಪ ಅನಿಸ್ಬಿಟ್ಟಿದೆ. ಇವಾಗ ನರ್ಸರಿ ಅಪ್ಲಿಕೇಶನ್ ಫಿಲಪ್ ಮಾಡ್ತಾಯಿದ್ದೀವಿ. ನೋಡೋಣ ಏನಾಗುತ್ತೋ ಆಗಲಿ. ಅವಳನ್ನ ಸ್ವಲ್ಪ ಆಲ್ಮೋಸ್ಟ್ ದಡ ಸೇರಿಸಿದ್ದಾಯಿತು, ಇವ್ನ ಹೆಂಗೆ ಸೇರಿಸ್ತೀವೋ ಗೊತ್ತಿಲ್ಲ. ಒಂದು ಸ್ಕೂಲಲ್ಲಿ ಇವಾಗ ಗಣೇಶ್ ಸ್ಕೂಲಲ್ಲಿ ಇಷ್ಟು ಕೇಳಿದ್ದಾರೆ. ಆಲ್ಮೋಸ್ಟ್ ಇವಾಗ ಎಲ್ಲ ಸ್ಕೂಲ್ಗಳಲ್ಲೂ ಇಷ್ಟು ಅಪ್ಲಿಕೇಶನ್ಸ್ ಕೇಳೇ ಕೇಳ್ತಾರೆ. ತಾಯಿ ಕಾರ್ಡು ಅಂತಾರಲ್ಲ, ನಾವು ಇಂಜೆಕ್ಷನ್ಸ್ ಎಲ್ಲ ಹಾಕಿರ್ತೀವಿ, ಅದೊಂದು ಕೇಳ್ತಾರೆ ಜೆರಾಕ್ಸು. ಜೊತೆಗೆ ನಮ್ಮದು ಪಾಸ್ಬುಕ್ಕು, ಆಧಾರ್ ಕಾರ್ಡು, ನಮ್ಮದು ತಾಯಿದು ಅಥವಾ ತಂದೆದು Aadhaar card, address proof, photos, ಪಾಪುದು photos ಕೇಳ್ತಾರೆ ಮಗುದು. ಜೊತೆಗೆ ಕಂಪಲ್ಸರಿ ಮಗುದು ಆಧಾರ್ ಕಾರ್ಡು ಕೇಳ್ತಾರೆ, ಬರ್ತ್ ಸರ್ಟಿಫಿಕೇಟು ಮಗುದು ಇಷ್ಟು. ಆಮೇಲೆ ಅಪ್ಲಿಕೇಶನ್ ಅವ್ರು ಕೊಟ್ಟಿರೋದನ್ನು ನಾವು ಫಿಲಪ್ ಮಾಡಿಬಿಟ್ಟು ಇಷ್ಟು ಕಂಪಲ್ಸರಿ ಪ್ರತಿ ಸ್ಕೂಲಲ್ಲೂ ಕೇಳೇ ಕೇಳ್ತಾರೆ ನಮಗೆ.
ನಾನು ಹೇಳಿದ್ನಲ್ಲ ನನ್ನ ಮಗಳು BE ಮಾಡ್ತಾಯಿದ್ದಾಳೆ ಅಂತ. ಏನಪ್ಪ BE ಮಾಡ್ತಿರೋ ಮಗಳು ಚಿಕ್ಕ ತಮ್ಮ ಅಂತೀರಾ, ಇವಾಗ ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ ಅಂತ ಅಂತೀರಾ? ಹೌದು, ನನ್ನ ಮಗಳಿಗೂ ನನ್ನ ಮಗನಿಗೂ ಆಲ್ಮೋಸ್ಟ್ 16 ಇಯರ್ಸ್ ಡಿಫ್ರೆನ್ಸ್. ಯಾಕಪ್ಪ ಅಂದರೆ ನನಗೂ 16 ಇಯರ್ಸಲ್ಲಿ ಮದುವೆ ಆಯಿತು, 17ಗೆ ಮಗಳು ಹುಟ್ಟಿದ್ಲು. ಅವಳು ಹುಟ್ಟಿದ್ದು ತುಂಬ ವೀಕಲ್ಲಿ ಹುಟ್ಟಿದ್ಲು. ಎಷ್ಟು ವೀಕ್ ಅಂದರೆ 1 kg ಇದ್ಲು ಅಷ್ಟೇ. 1 kg ಇದ್ಲಲ್ವ, ಹಂಗಾಗಿ ತುಂಬ ಹೆಲ್ತ್ ಇಶ್ಯೂಸ್ ಬರ್ತಾಯಿತ್ತು. ಹೆಚ್ಚು ಕಮ್ಮಿ ಒಂದು 10 ವರ್ಷ ಅಂದ್ಕೊಳ್ಳಿ, ಕೋಲ್ಡ್ ಆಗೋದು, ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರ್ತಿತ್ತು. ಹಂಗಾಗಿ ನಮಗೆ ಸಾಕಪ್ಪ ಒಬ್ಬಳೇ ಮಗಳು ಅನ್ನಿಸ್ಬಿಡ್ತು. ಅರೇಂಜ್ ಮ್ಯಾರೇಜು ನಮ್ಮದು ನಮ್ಮ ಮನೆಯವ್ರದ್ದು ಒಂದೇ ಊರು. ಒಂದೇ ಊರು ಅಂದ ತಕ್ಷಣ ಸುಮಾರು ಜನ ಕೇಳ್ತಾರೆ ಲವ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ. ಲವ್ ಮ್ಯಾರೇಜು ಅಲ್ಲ, ಅರೇಂಜ್ ಮ್ಯಾರೇಜು. ನನ್ನ ಮಗಳ ಬಗ್ಗೆ ಹೇಳ್ತಿದ್ದೆ ಅಲ್ವಾ. ಸೊ ಇವಾಗ BE ಮಾಡ್ತಿದ್ದಾಳೆ. ಒಬ್ಬಳೇ ಸಾಕು ಅಂದ್ಕೊಂಡೆ, ಈ ಥರ ಪ್ರಾಬ್ಲಮ್ ಆಯ್ತಲ್ಲ ಹಂಗಾಗಿ ಒಬ್ಬಳೇ ಸಾಕು ಅಂದ್ಕೊಂಡೆ. ಅವಳಿಗೆ ಸಾಕಿದ್ದು ತುಂಬ ಇದಾಯಿತು. ಆಪ್ರೇಷನ್ ಮಾಡ್ಸೋಕ್ಕೋದ್ರೆ ಒಬ್ಳಿಗೆಲ್ಲ ಆಪ್ರೇಷನ್ ಮಾಡಲ್ಲ ಅಂದ್ಬಿಟ್ರು. ಸರಿ ಏನು ಮಾಡೋದು ಅಂದ್ಕೊಂಡು ಸರಿ ಹೆಂಗಾದರೂ ಆಗಲಿ ಕೆಲ್ಸಕ್ಕೆ ಬೇರೆ ಹೋಗ್ತಿದ್ದೆ ನಾನು. ಸ್ವಲ್ಪ ದಿನ ಗಾರ್ಮೆಂಟ್ಸಿಗೆ ಹೋದೆ, ಸ್ವಲ್ಪ ವರ್ಷಗಳು ಗಾರ್ಮೆಂಟ್ಸ್ಗೆ ಹೋದೆ. ಆಮೇಲೆ ಅಕೌಂಟ್ಸು ಬೇಸಿಕ್ ಸಿಸ್ಟಮ್ ಕಲ್ತ್ಕೊಂಡು ಆ ಥರ ಜಾಬ್ ಮಾಡಿಕೊಂಡೆ. ಈ ಥರ ಏನೇನೋ ಜಾಬ್ಗಳು ಮಾಡಿಕೊಂಡೇ ಬಂದಿದ್ದೀನಿ. ಇವಾಗ ನಮ್ಮ ಪಾಪು ಹುಟ್ಟಿದ ಮೇಲೆ ಮನೇಲಿದ್ದೀನಿ ಅಷ್ಟೇ, ಸಾಕಾಗೋಗಿದೆ ನನಗೆ ಮನೇಲಿದ್ದು. ಯಾವಾಗ ಜಾಬ್ ಮಾಡ್ತೀನಪ್ಪ ಅನಿಸ್ಬಿಟ್ಟಿದೆ. ಆದರೆ ಹೋಗೋಕ್ಕಾಗ್ತಿಲ್ಲ, ಪಾಪುಗೆ ನೋಡ್ಕೊಳ್ಳೋರು ಯಾರೂ ಮನೇಲಿಲ್ಲ, ಹಾಗಾಗಿ ಹೋಗೋಕ್ಕಾಗ್ತಾಯಿಲ್ಲ. ಮಗಳು ಎಜುಕೇಷನ್ ಮುಗಿಬೇಕು, ಇಲ್ಲ ಮನೇಲೇ ಏನಾದರೂ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನಿಮಗೆ ಏನಾದರೂ ಮನೇಲಿ ಮಾಡೋದು ಐಡಿಯಾ ಇದ್ದರೆ ಕಮೆಂಟ್ಸ್ ಮಾಡಿ.
ನಾನು ಏನೇನೋ ನೋಡ್ತಾ ಇದ್ದೀನಿ, ಮನೇಲಿ ಮಾಡೋ ಥರದ್ದು ನನಗೆ ಸೂಟಬಲ್ ಆಗೋದು ನೋಡ್ತಾ ಇದ್ದೀನಿ. ಬಟ್ ನನ್ನ ಮಗ ಹುಟ್ಟಿದಾಗ ತುಂಬ ಜನ ತುಂಬ ಮಾತಾಡಿದ್ರು. ಬೇಜಾರಂದರೆ ಅಷ್ಟು ಬೇಜಾರಾಗುತ್ತೆ, ಆದರೂ ಅವ್ರಿಗೇನು ಮಾತಾಡೋರಿಗೆ ಬೇಜಾರಾಗುತ್ತೆ ಅಂತ ಅನ್ಸೋದೇ ಇಲ್ಲ, ಹಂಗೆ ಮಾತಾಡ್ತಾರೆ. ಏನು ಮಾತಾಡ್ತಾರೆ ಅಂದರೆ ಗೊತ್ತಲ್ಲ ಈಗಿನ ಜನ. ಕೂತ್ರು ಕೂತಿರೋದು ಯಾಕೆ ಅಂತಾರೆ, ನಿಂತ್ರೆ ನಿಂತಿದ್ದು ಯಾಕೆ ಅಂತಾರೆ, ಹೆಂಗಿದ್ರು ಮಾತಾಡ್ತಾರೆ. ಒಬ್ಳು ಮಗಳಿರ್ಬೇಕಾದ್ರೆ ಒಬ್ಳೇ ಸಾಕಾ, ಇನ್ನೊಂದು ಮಗು ಆಗ್ಲಿಲ್ವಾ ಹಂಗೆ ಕೇಳೋರು. ಆಮೇಲೆ ಇವಾಗ ಪಾಪ ಹುಟ್ಟಿದ್ಮೇಲೆ ಇಷ್ಟು ಲಾಂಗ್ ಗ್ಯಾಪಾ, ಇಷ್ಟು ದೊಡ್ಡ ಮಗಳಿದ್ದಾಳಾ, ಎಲ್ಲರಿಗೂ ಉತ್ತರ ಕೊಡೋಕ್ಕಾಗಲ್ಲ ರೀ, ಆದರೂ ಕೊಡಲೇಬೇಕಲ್ಲ, ಕೇಳ್ತಾರಲ್ಲ. ಮಗಳು ಹುಟ್ಟಿದಾಳೆ, ಮಗ ಹುಟ್ಟಿದ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಗಂಡು ಮಗು ಹೆಣ್ಮಗು ಏನು ಡಿಫ್ರೆನ್ಸ್ ಇಲ್ಲ, ಯಾವುದಾದ್ರೂ ಆಗಲಿ ಇನ್ನೊಂದು ಮಗು ಆಗಲಿ ಅನ್ನೋ ಥರ ಇತ್ತು ನನಗೆ. ಯಾಕೆಂದರೆ ಒಬ್ಬಳೇ ಇದ್ಲಲ್ವಾ, ನನಗೂ ಒಬ್ಬಳೇ ಸಾಕಾಗ್ಬಿಟ್ಟಿತ್ತು, ಇನ್ನೊಂದಾದರೆ ಚೆನ್ನಾಗಿರುತ್ತೆ ಅಂತ ಅನ್ಸೋಕ್ಕೆ ಶುರುವಾಯಿತು. ಸೊ ಇನ್ನೊಂದು ಆಗಲಿ ಅಂದ್ಕೊಂಡೆ, ಅವನು ಗಂಡು ಮಗುನೇ ಆಯಿತು. ಗಂಡು ಮಗು ಆಗಿದ್ದು ಕೆಲವ್ರಿಗೆ ಏನಾಯಿತು ಅಂತ ಗೊತ್ತಿಲ್ಲ, ಇವಳನ್ನ ಇದು ಮಾಡಿದ್ರು ಅಂದರೆ ಅಷ್ಟೇ ಅವಳದು, ಇನ್ನು ಮದುವೆ ಮಾಡಿ ಅವಳು ಕಳಿಸ್ಬಿಡ್ತಾರೆ, ಇನ್ನು ಅಷ್ಟೇ ನಿನಗೆ ಬಿಡು, ನಿನಗೆ ಪ್ರೀತಿ ಕಡಿಮೆ, ಅವಳಿಗೆ ಪ್ರೀತಿ ಜಾಸ್ತಿ, ಅವನಿಗೆ ಪ್ರೀತಿ ಜಾಸ್ತಿ ತೋರಿಸ್ತಾರ ಅಂತೆಲ್ಲ ಮಾತಾಡೋಕೆ ಶುರು ಮಾಡಿದ್ರು. ಅದು ಅವಳ ಕಿವಿಗೆ ಬಿದ್ದರೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಸಹ ಯೋಚನೆ ಮಾಡಲ್ಲ ಜನಗಳು ಅಲ್ವಾ. ಮಕ್ಕಳು ಅಂದಮೇಲೆ ಒಂದು ತಾಯಿಗೆ ಎಲ್ಲರೂ ಒಂದೇ, ಒಂದು ಗಂಡಾಗಿರ್ಬೋದು ಒಂದು ಹೆಣ್ಣಾಗಿರ್ಬೋದು, ಎಲ್ಲರೂ ಒಂದೇ ಒಂದು ತಾಯಿಗೆ. ಹೆಂಗಾದ್ರೂ ಮಾತಾಡ್ಕೊಳ್ಳಿ ಅಂತೇಳಿ ನಾನು ತಲೆ ಕೆಡಿಸ್ಕೊಳೋದು ಬಿಟ್ಬಿಟ್ಟಿದ್ದೀನಿ ರೀ. ಎಷ್ಟು ಅಂತ ತಲೆ ಕೆಡಿಸ್ಕೊಳ್ಳೋದು, ಹೆಂಗಿದ್ರು ಜನ ಮಾತಾಡ್ತಾರೆ. ನಮ್ಮ ಲೈಫು ನಮ್ಮ ಇಷ್ಟ, ಮಗಳು ದೊಡ್ಡೋಳು ಮಗ ಚಿಕ್ಕವನೋ, ಸಾಕೋರು ನಾವೇ, ಯಾರೂ ಬರಲ್ಲ, ಮಾತಾಡೋರು ಯಾರೂ ಬರಲ್ಲ ಈ ವಯಸ್ಸಲ್ಲಿ ಇವಾಗ ಮಗು. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಏಜ್ ಅವ್ರಿಗೆ ಎಲ್ಲರಿಗೂ ಸೆಕೆಂಡ್ ಬೇಬಿ ಆಗೋದು ಇದೇ ಏಜಲ್ಲೇ. ಆದರೂ ಜನಗಳಿಗೆ ದೊಡ್ಡೋಳ ಮಗಳು, ಮಗ ಇಷ್ಟು ಚಿಕ್ಕವನ ಎಲ್ಲ ಮಾತಾಡಿದ್ರು, ಬಿಟ್ಟಾಕ್ಬಿಟ್ಟಿದ್ದೀನಿ. ಇವಾಗೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲ್ಲ. ಮಾತಾಡೋರು ಹೆಂಗಿದ್ರು ಮಾತಾಡ್ತಾರಲ್ವಾ, ಈಗ ಏನಿದೆ ಅಟ್ ಸಿಚುಯೇಷನ್ನು ಅದನ್ನ ನೋಡ್ತಾರೆ ಜನಗಳು, ಅದನ್ನ ನೋಡಬಾರ್ದಲ್ವಾ. ಈ ಪಾಪು ಚಿಕ್ಕವನು ಮಗ ಹುಟ್ಟೋದಕ್ಕಿಂತ ಮುಂಚೆನೆ ನನ್ನ ಮಗಳನ್ನ ನಾನು 15 ವರ್ಷ ಸಾಕಿದ್ದೀನಿ. ಅದು ಎಷ್ಟು ಕಷ್ಟಪಟ್ಟು ಸಾಕಿದ್ದೀನಿ ಅಂದರೆ ನನಗೆ ಗೊತ್ತು. ಎಲ್ಲ ಅಪ್ಪ ಅಮ್ಮನೂ ಕಷ್ಟಪಟ್ಟು ಸಾಕ್ತಾರೆ, ಸಾಕಿಲ್ಲ ಅಂತಲ್ಲ. ನಾನು ಅಷ್ಟು ಕಷ್ಟಪಟ್ಟು ಫೈನಾನ್ಷಿಯಲ್ ಪ್ರಾಬ್ಲಮಲ್ಲಿ ಗಾರ್ಮೆಂಟ್ಸಿಗೆ ಹೋಗ್ಕೊಂಡು ಯಾರು ನೋಡೋರಿಲ್ಲ. ನನ್ನ ಪುಣ್ಯಕ್ಕೆ ನಮ್ಮ ಯಜಮಾನ್ರ ಅಜ್ಜಿ ಇದ್ದರು ಸ್ವಲ್ಪ ದಿವಸ, ನನ್ನ ಮಗಳನ್ನ ಸಾಕೊಟ್ರು. ಇನ್ನು ನಮ್ಮ ಅತ್ತೆ ಮಾವ ಇಬ್ಬರೂ ಇಲ್ಲ. ನಾನು ಮದುವೆ ಆಗಿ ಬಂದೊಂದು ವರ್ಷಕ್ಕೆ ನಮ್ಮ ಅತ್ತೆ ತೀರ್ಕೊಂಡ್ರು ಹೆಲ್ತ್ ಇಶ್ಯೂ ಆಗಿ. ಅದಕ್ಕೆ ಮುಂಚೆನೇ ಮಾವ ತೀರ್ಕೊಂಡ್ರು. ಈ ಥರ ಎಲ್ಲ ತುಂಬ ಹೆಲ್ತ್ ಇಶ್ಯೂಸ್ ಆಗಿ ನಮ್ಮ ಮನೆಯವ್ರೂ ತುಂಬಾ ಪ್ರಾಬ್ಲಮಲ್ಲಿದ್ದರು. ಅವ್ರದ್ದು ಹಾಸ್ಪಿಟ್ಲ್ಗಳ ವಿಷಯ ಆಗಿರ್ಬೋದು, ತುಂಬ ಆಪ್ರೇಷನ್ಸ್ಗಳೆಲ್ಲ ಆಯಿತು ನಮ್ಮ ಮನೆಯವ್ರಿಗೆ. ತುಂಬ ಹಾಸ್ಪಿಟ್ಲು ಫೇಸ್ ಮಾಡಿಬಿಟ್ಟಿದ್ದೀನಿ ಒಬ್ಬಳೇ. ಈ ಥರ ಪ್ರಾಬ್ಲಮ್ ಫೇಸ್ ಮಾಡಿಲ್ಲಂಗಿಲ್ಲ, ಅಷ್ಟು ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿಕೊಂಡು ನನ್ನ ಮಗಳನ್ನ ಅಷ್ಟು ನಾನು ಒಬ್ಬಳೇ ಅಂತ ಎಷ್ಟು ಲೆಕ್ಕ ಹಾಕಿ ಒಬ್ಬಳನ್ನ ನಾವು ಎಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಸಾಕಿರ್ತೀವಲ್ವ.
ಅದನ್ನ ನೋಡಲ್ಲ ಜನ, ಹಿಂದೆ ಹೆಂಗ್ ಸಾಕಿದ್ರು ಇವರು ಅನ್ನೋದನ್ನ ಯಾರು ನೋಡಲ್ಲ. ಅಟ್ ಸಿಚುಯೇಷನ್ ಇವಾಗ ಏನಿದೆ ಅದನ್ನ ನೋಡ್ತಾರೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಅಷ್ಟೇ.
ಕಲ್ಲಂಗಡಿ ಹಣ್ಣು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮ್ಮನೇಲೂ ಎಲ್ಲರಿಗೂ ಇಷ್ಟ water melon ಅಂದರೆ. ನಮ್ಮ ಪಾಪುನೂ ಅಭ್ಯಾಸ ಆಗೋಯ್ತು, ಅವ್ನು ಸ್ವಲ್ಪ ಸ್ಟಾರ್ಟಿಂಗ್ ತಿಂತಾ ಇರಲಿಲ್ಲ, ಇವಾಗ ಅಭ್ಯಾಸ ಆಗೋಯ್ತು ತಿನ್ನೋದು. ಈ ಬೇಸಿಗೆ ನೋಡಿ ಬಿಸಿಲು ಎಷ್ಟಿದೆ ಅಲ್ವಾ, ಈ ಸಲ ಬೆಂಗಳೂರಲ್ಲಿ ಇದೆ ಫಸ್ಟ್ ಟೈಮ್ ಇಷ್ಟು ಬಿಸಿಲು ಜಾಸ್ತಿ ಇರೋದು. ಸೊ ಹಂಗಾಗಿ water melon ಕಲ್ಲಂಗಡಿ ಹಣ್ಣು ತಿಂತಾ ಇರ್ಬೇಕು ಅವಾಗ, ಇಲ್ಲಾಂದರೆ ಡಿಹೈಡ್ರೇಷನ್ ಆಗಿಬಿಡುತ್ತೆ. ಜಾಸ್ತಿ ಎಷ್ಟು ನೀರು ಕುಡಿಯೋಕ್ಕಾಗಲ್ವಲ್ಲ, ಈ ಥರ ಲಿಕ್ವಿಡ್ ಇರೋ ಫ್ರೂಟ್ಸ್ನ ಸ್ವಲ್ಪ ಜಾಸ್ತಿ ತಿನ್ನಬೇಕಾಗುತ್ತೆ. ನಮ್ಮ ಪುಟಾಣಿ ನೋಡಿ ಎಷ್ಟು ಖುಷಿಯಾಗಿ ಹ್ಯಾಪಿಯಾಗಿ ತಿಂತಾ ಇದ್ದಾನೆ. ಬೀಜ ಸಮೇತ ತಿನ್ನೋದು ರೂಢಿ ಮಾಡಬೇಕು. ನಮ್ಮ ಪಾಪು ಒಂದು ಸ್ವಲ್ಪ ಬೀಜ ಎಲ್ಲ ಉಗಿತಾ ಇದ್ದಾನೆ.
ತಿಂತಿದ್ದೀನಿ.
ನಮ್ಮನೆ ಹತ್ರ ಹೊಂಗೆ ಮರಗಳು ಜಾಸ್ತಿ ಇದೆ ರೋಡಲ್ಲಿ. ಅದು ಹೂವು ಎಲ್ಲ ಬಿದ್ದಿರುತ್ತಲ್ಲ, ಅದು ತುಂಬ ಒಳ್ಳೆಯದು ಗಿಡಗಳಿಗೆ ಹಾಕಿದ್ರೆ. ಹಂಗಾಗಿ ನಮ್ಮ ಮನೆಯವರು ಫ್ರೀ ಇದ್ರಲ್ವ, ಅದು ಹೂವು ಎಲ್ಲ ತೆಗೆದು ಚೀಲಕ್ಕೆ ತುಂಬಿಕೊಂಡು ಸ್ವಲ್ಪ ಅಡಿಕೆ ಗಿಡಗಳು ಹಾಕ್ಕೊಂಡಿದ್ದೀನಿ ಮನೆ ಮುಂದೆ ಒಂದು 4-5. ಅದಕ್ಕೆ ಫ್ರೀಯಾಗಿ ಸಿಗುತ್ತಲ್ಲ, ಯಾಕೆ ವೇಸ್ಟ್ ಮಾಡೋದು ಹೇಳಿ, ಅದನ್ನೆಲ್ಲ ಯೂಸ್ ಮಾಡ್ಕೋಬೇಕಲ್ವ. ತುಂಬ ಒಳ್ಳೆಯದು ಗೊಬ್ಬರ. ಎಷ್ಟೊಂದಿದೆ ಹೊಂಗೆ ಮರಗಳು, ಅದು ಹೂವು ಎಲ್ಲ ಹಂಗೆ ಬಿದ್ದಿರುತ್ತೆ. ಇವಾಗ ಸೀಸನ್ ಅಲ್ವಾ ಹೊಂಗೆ ಹೂವು ಬೀಳೋದು. ಆ ಸ್ಮೆಲ್ಲಂತೂ ಸಖತ್ ಇಷ್ಟ ನನಗಂತೂ. ಆ ಹೊಂಗೆ ಮರದ ಕೆಳಗಡೆ ಆ ತಣ್ಣಗಿರ್ಬೋದು, ಆ ಬಿದ್ದಿರೋ ಹೂವಿನ ಸ್ಮೆಲ್ಲು ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗ ನೋಡಿ ರೋಡಲ್ಲಿ ಸೈಕಲ್ ಆರಾಮಾಗಿ ತುಳಿತಾ ಇರ್ತಾನೆ, ಬಟ್ ಬಿಡೋಕ್ಕೋಗಲ್ಲ, ಒಂದು ಸ್ವಲ್ಪ ಗಾಡಿಗಳು ಓಡಾಡ್ತಾ ಇರುತ್ತೆ. ಅವರು ಹೊಂಗೆ ಮರದಲ್ಲಿ ಹೂವು ತುಂಬ್ತಾ ಇದ್ರಲ್ಲ, ಆ ಟೈಮಲ್ಲಿ ಒಂದು ಸ್ವಲ್ಪ ಓಡಾಡ್ತಾ ಇದ್ದ. ನಮ್ಮನೇಲಿ ಫ್ರೀ ಇತ್ತು ಅಂದರೆ ಏನಾದರೂ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಇಟ್ಕೊಂಡ್ಬಿಡ್ತಾರೆ. ಅದು ಗೊತ್ತಲ್ಲ, ಗಾರ್ಡನಿಂಗ್ ಕೆಲಸ ಎಷ್ಟು ಮಾಡಿದ್ರೂ ಮುಗಿಯಲ್ಲ, ಏನಾದರೂ ಇದ್ದೇ ಇರುತ್ತೆ. ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ನೋಡಿ 4 ಅಡಿಕೆ ಗಿಡ ಕಾಪಾಡ್ಕೊಳ್ಳೋದೇ ಕಷ್ಟ. ಇನ್ನು ರೈತರು ತೋಟ ಜಾಸ್ತಿ ಇಟ್ಕೊಂಡಿರೋರು ಅದು ಹೆಂಗೆ ಕಾಪಾಡ್ಕೊತಾ ಇದ್ದಾರೋ, ಅಷ್ಟು ಬಿಸಿಲಿದೆ ಇವಾಗ. ನಾವು ಅದಕ್ಕೆ ನೋಡಿ ಹೊಂಗೆ ಹೂವೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ಮಣ್ಣು ಹಾಕಿದ್ರೆ ಸ್ವಲ್ಪ ಬಿಸಿಲು ಅವಾಯ್ಡ್ ಆಗುತ್ತೆ ಬೇರುಗಳಿಗೆ.
ಪಾಟ್ಗಳೆಲ್ಲ ನಾವು ಈ ಕಡೆ ಇಕ್ಕಿದ್ವಲ್ಲ, ಎಲ್ಲ ಮಣ್ಣಾಗ್ತಾಯಿತ್ತು, ಕ್ಲೀನ್ ಮಾಡಿ ಮಾಡಿ ಸಾಕಾಗ್ತಾಯಿತ್ತು. ಸೊ ಅದಕ್ಕೆ ಎಲ್ಲ ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೀವಿ, ಮಣ್ಣೊಳಗಡೆ ಒಂದು ಕೆಳಗಡೆ ಒಂದು ಚಿಕ್ಕ ಟೈಲ್ಸ್ ಪೀಸ್ ಹಾಕ್ಕೊಂಬಿಟ್ಟು ಎಲ್ಲ ಪಾಟ್ಗಳೆಲ್ಲ ಒಳಗಡೆನೇ ಜೋಡಿಸ್ಕೊಂಡ್ಬಿಟ್ಟಿದ್ದೀವಿ. ಪಾರ್ಕಿಂಗ್ ಸಿಕ್ಕಾಪಟ್ಟೆ ಮಣ್ಣು ಅಂದರೆ ಮಣ್ಣು ಬರ್ತಾಯಿತ್ತು, ನೀರು ಹಾಕಿದಾಗ ಎಲ್ಲ ಕೆಳಗಡೆ ಬರ್ತಿತ್ತು. ಎಷ್ಟಕ್ಕೆ ಅಂತ ಪ್ಲೇಟ್ಗಳಿಡೋದಲ್ವಾ, ಸುಮಾರು ಪಾಟ್ಗಳಿತ್ತು. ಈಗ ಅಲ್ಲಿ ಸ್ವಲ್ಪ ಏನಾದರೂ ಬಟ್ಟೆಗಳು, ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ವಾಶ್ ಮಾಡೋಕ್ಕೆ ನಲ್ಲಿ ಇದೆ, ಅಲ್ಲಿಗೆ ಹೋಗೋದಕ್ಕೆ ಮತ್ತೆ ಮಣ್ಣಾಗ್ತಿತ್ತು. ಇವಾಗ ಅಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಇಟ್ಬಿಟ್ಟು ಜೋಡಿಸ್ತಾ ಇದ್ದಾರೆ, ಆ ಕಲ್ಲು ಮೇಲೆ ನಡ್ಕೊಂಡು ಹೋಗೋ ಥರ. ನೋಡಿ ನಮ್ಮ ಪಾಪು ನಾನು ಮಾಡ್ತೀನಿ ಅಂತ ಮಣ್ಣು ತೊಗೊಂಡು ಒಂದು ಚಿಕ್ಕ ಕಬ್ಬಿಣದ ಪೀಸ್ ತೊಗೊಂಡು ಅವನು ಅಗಿತಾ ಇದ್ದಾನೆ.
ಈ ಕಡೆ ಬೇರೆ ನೋಡ್ತಾ ಅಮ್ಮ.
ಸೊ ನಮ್ಮದು ಸಂಡೇ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ. ಸಂಡೇ ಅಂದರೆ ಹಿಂಗೆ ಹೆಂಗೋ ಹೋಗ್ಬಿಡುತ್ತೆ ಟೈಮ್. ಎಲ್ಲರೂ ಇರ್ತಾರಲ್ವ, ನಮ್ಮ ಮನೆಯವ್ರು ಗಾರ್ಡನಿಂಗ್ ಕೆಲಸ ಇಟ್ಕೊಂಡ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆಚೆ ಹೋಗೋದಕ್ಕೂ ಬಿಸಿಲು ಜಾಸ್ತಿ ಅಲ್ಲ, ಗಾರ್ಡನಿಂಗಲ್ಲಿ ಬಿಸಿಲು ಅಷ್ಟು ಕಾಣಿಸಲ್ಲ. ನನ್ನ ಮಗಳು ಕಾಫಿ ಮಾಡ್ತಾಯಿದ್ದಾಳೆ. ಕಾಫಿ ಕುಡಿಯೋದಕ್ಕೆ ನಮ್ಮ ಮನೆಯವರು ಇಲ್ಲಿ ಹೊಂಗೆ ಮರ ಇದೆ ನಮ್ಮ ಮನೆ ಮುಂದೆ, ತುಂಬ ತಣ್ಣಗಿರುತ್ತಲ್ಲ, ನಿಮಗೆ ಗೊತ್ತಲ್ಲ ಹೊಂಗೆ ಮರದೊಳಗೆ ಕೆಳಗಡೆ ಎಷ್ಟು ತಣ್ಣಗಿರುತ್ತೆ ಅಂತ. ಕೂತ್ಕೊಳ್ಳೋಕ್ಕೊಂದು ಚಿಕ್ಕದಾಗಿ ಜಗ್ತಿ ಥರ ಮಾಡಿದ್ದಾರೆ, ಅಲ್ಲಿ ಕೂತ್ಕೊಂಡು ಕಾಫಿ ಕುಡಿಯೋಣ. ಓಕೆ, ನನ್ನ ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಇದು ನಮ್ಮದು ಒಂಥರ ಕಾಫಿ ಶಾಪ್ ಕಣ್ರಿ. ಮಾರ್ನಿಂಗು ನಮ್ಮನೆಗೆ ಎದುರು ಬಿಸಿಲು ಬರ್ತಾ ಇರುತ್ತೆ, ಪೂರ್ವದ ಮನೆ ಆಗಿರೋದ್ರಿಂದ ಮನೆ ಒಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಹಾಲಲ್ಲಿ. ಸೊ ಹಂಗಾಗಿ ಹೊಂಗೆ ಮರದ ಕೆಳಗಡೆನೆ ನಮ್ಮದು ಕಾಫಿ ಮಾರ್ನಿಂಗು. ಎಲ್ಲ ದಿವಸನೂ ಇರಲ್ಲ, ಸಂಡೇ ಸ್ಯಾಟರ್ಡೆ ಸಂಡೇ ಮಾತ್ರ. ಶನಿವಾರ ಭಾನುವಾರ ಸ್ವಲ್ಪ ಫ್ರೀ ಇರ್ತೀವಲ್ಲ, ಬೆಳಗ್ಗೆ ಹೊತ್ತು ಆರಾಮಾಗಿ ಕಾಫಿ ಕುಡಿತೀವಿ. ಸಂಜೆನೂ ಅಷ್ಟೇ ತಣ್ಣಗಿರುತ್ತಲ್ಲ ಹೊಂಗೆ ಮರದ ಕೆಳಗಡೆ, ಇಲ್ಲೇ ನಮ್ಮದು ಕಾಫಿ ಟೀ. ಸೊ ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.